ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ. ಎಲ್ಲ ಶಾಸಕರು, ಸಚಿವರುಗಳು ಎಲ್ಲರೂ ಕೂಡ ಗೊಂದಲಕ್ಕೆ ಆಸ್ಪದವನ್ನು ಕೊಡಬೇಡಿ, ಇದಕ್ಕೆ ತೆರೆಯನ್ನ ಎಳೀರಿ ಅಂತ ಎಲ್ಲರೂ ಕೂಡ ಅದೇ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹಿರಿಯ ಸಚಿವರು, ಅವರು ಕೂಡ ಇದಕ್ಕೆ ಒಂದು ಧ್ವನಿಯನ್ನ ಮೂಡಿಸಿದ್ದಾರೆ. ಆದಷ್ಟು ಬೇಗ ಈ ಗೊಂದಲವನ್ನು ನಿವಾರಣೆ ಮಾಡಿ ನೋಡಿ, ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವರು ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು, ಪಕ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಆಗ್ಬೇಕು. ಅವರು ಸಾಕಷ್ಟು ರೀತಿಯಲ್ಲಿ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ಹೋರಾಟವನ್ನ ಮಾಡಿದ್ದಾರೆ. ಅದಕ್ಕೊಂದ್ ಎರಡು ವರ್ಷ ಅವ್ರಿಗೂ ಕೂಡ ಎರಡೂವರೆ ವರ್ಷ ತಾವು ಬಿಟ್ಕೊಡ್ಬೇಕಾದ್ರೆ ಎಲ್ಲರೂ ಕೂಡ ಮನವಿ ಮಾಡಿದೆ. ಆದ್ರೆ ನಾನು ಒಬ್ಬ ಅದರಲ್ಲಿ ಅವ್ರಿಗೆ ಮನವಿಯನ್ನು ನಾನು ಕೂಡ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಬಹಳ ಗೌರವಯುತವಾದಂತ ಮುಖ್ಯಮಂತ್ರಿಯವರು, ಒಳ್ಳೆ ಆಡಳಿತವನ್ನ ಕೊಟ್ಟಂತವ್ರು ಅವರು. ಅವ್ರದೇ ಆದಂತ ಒಂದು ಗೌರವ ಕರ್ನಾಟಕ ರಾಜ್ಯದಲ್ಲಿದೆ. ಹಿಂದುಳಿದ ವರ್ಗಕ್ಕೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಹೆಚ್ಚಿನ ರೀತಿಯಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಚಿಂತನೆಯನ್ನ ಮಾಡಿದಂತ ನಾಯಕರವರು. ಯಾರು ಕೂಡ ಆ ರೀತಿ ಹಗುರವಾಗಿ ಮಾತಾಡೋದು ತಪ್ಪು. ಅದೆಲ್ಲವೂ ಕೂಡ ಅವ್ರದೇ ಆದಂತ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಗೌರವ ಇದೆ. ಬರೀ ಕೇವಲ ಕಾಂಗ್ರೆಸ್ ಪಕ್ಷದಲ್ಲ, ರಾಜಕೀಯ ಎಲ್ಲಾ ಪಕ್ಷದಲ್ಲೂ ಕೂಡ ಅವ್ರದೇ ಆದಂತ ಒಂದು ಆ, ದೊಡ್ಡ ಒಂದು ಗೌರವನೇ ಇದೆ. ಯಾರೇ ಆಗ್ಲಿ ಅದು ತಪ್ಪು. ಯಾರು ಕೂಡ ಆ ರೀತಿ ನಮ್ಮ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಮುಖ್ಯಮಂತ್ರಿಗಳು ಆ ರೀತಿ ಮಾತಾಡೋದು
ಸರ್, ಇಲ್ಲ, ಅವರು ಟ್ವೀಟ್ ಮಾಡಿದ್ದಾರೆ ಸರ್, ಅವರೇ ಟ್ವೀಟ್ ಮಾಡಿದ್ದಾರೆ.
ಟ್ವೀಟ್ ಮಾಡಿದ್ದಾರೆ ಸರ್, ಸಿದ್ದರಾಮಯ್ಯನವರೇ ಟ್ವೀಟ್ ಮಾಡಿದ್ದಾರೆ.
ಅಂದ್ರೆ ನನ್ನನ್ನು ಅಧಿಕಾರದಿಂದ ಇಳಿಸಲಿಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳು ಒಂದಾಗ್ತಾ ಇದ್ದಾರೆ ಅಂತ ಹೇಳಿ.
ನಾವೆಲ್ಲರೂ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಅದ್ರಲ್ಲಿ ಏನು ಪಟ್ಟಾಭದ ಅದು ಅಂತೆಲ್ಲ ಎಲ್ಲಾ ಕಾಂಗ್ರೆಸ್ ಶಾಸಕರು ನೂರ ನಲವತ್ತು ಜನ ನಾವೆಲ್ಲರೂ ಕೂಡ ಒಂದು ಬದಲಾವಣೆಯನ್ನ ಬೇಕು, ಬೇರೆಯವ್ರಿಗೆ ಒಂದು ಅವಕಾಶವನ್ನ ಮಾಡಿಕೊಡಿ, ಇದರಿಂದ ಮುಂದಕ್ಕೆ ಪಕ್ಷಕ್ಕೆ ಒಳ್ಳೇದಾಗ್ತದೆ, ಮುಂದಿನ ಚುನಾವಣೆಗೆ ಒಂದಷ್ಟು ಬಲ ಸಿಗ್ತದೆ ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೇವೆ ಹೊರತು ನಮ್ಮಲ್ಲಿ ಗುಂಪುಗಾರಿಕೆನೂ ಇಲ್ಲ, ನಮ್ಮಲ್ಲಿ ಪಟ್ಟಾಭದ್ರ ಶಕ್ತಿಗಳು ಒಂದು ಗುಂಪು ಆ ಗುಂಪು ಅನ್ನೋದು ಏನು ಇಲ್ಲ. ಡಿ ಕೆ ಶಿವಕುಮಾರ್ ಅವ್ರಿಗೆ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಏನೋ ನಾನು ಕೇಳಿ ಬಂದೆ, ಮತ್ತೆ ಬರೇಳಿದ್ದಾರೆ. ಪ್ರಾಯಶಃ ಈ ಒಂದು ದಿನಾಂಕದಲ್ಲಿ ಅವರಿಗೆ ಒಳ್ಳೇದಾಗ್ತದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ.
ಈ ತಿಂಗಳ ಯಾವ್ದು ಸರ್?
ಈ ತಿಂಗಳು
ಅದೇ ಮೂರನೇ ಡೇಟಾ ಸರ್?
ಇಪ್ಪತ್ತಾರ?
ಗೊತ್ತಿಲ್ಲ, ಇಪ್ಪತ್ತಾರನೇ ತಾರೀಕೆಲ್ಲ ಬರಲಿದ್ದಾರೆ ಅಂತ ನನಗೂ ವರ್ತಮಾನ ಬಂತು, ನನಗೂ ಕೂಡ ಸುದ್ದಿ ಬಂತು.
ಅಂದ್ರೆ ಬರಕ್ ಹೇಳಿರೋದು ಯಾವ್ದಕ್ಕೋಸ್ಕರ ಸರ್?
ಇದೇ ಇದಕ್ಕೋಸ್ಕರ
ಅಲ್ಲ,
ನೀವೇನಾದ್ರು ಹೋಗ್ತಾ ಇದ್ದೀರಾ ಸರ್ ಜೊತೆಗೆ?
ನಾನು ನನ್ ರಾಮನಗರನ ನಾನು ಇಲ್ಲಿ ಆಯ್ಕೆ
ಅಂದ್ರೆ ಆ ಡೇಟಲ್ಗೆ ಸಿಗುತ್ತಾ ಸರ್ ಮೂರನೇ ಡೇಟು? ಶುಭ ಸುದ್ದಿ.
ನಾನು ಹೇಳಿದ್ದೀನಿ. ನಾನು ಮೂರನೇ ಡೇಟ್ ನಾನು ಹೇಳ್ತೀನಿ, ಅದು ತಪ್ಪಾಗ ತಪ್ಪಾಗ್ಬಾರ್ದು.
ನಿಮ್ ಗುರುಗಳು ಏನಾದ್ರು ಸಂದೇಶ ಕೊಟ್ಟಿದ್ದಾರಾ ಸರ್?
ಇನ್ನೂ ಹೇಳಿಲ್ಲ, ಅವ್ರು ಇನ್ನೂ ಎದ್ದಿಲ್ಲ ಜಪದಿಂದ.
ಓಕೆ ಸರ್, ಆಯ್ತು.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.